ತುಂಬ ಜನ ಬಂದು ಕೇಳ್ತಾಯಿದ್ರು, ಅಣ್ಣ ನಿಮ್ಮ ಸೋರೆಕಾಯಿ ಬಾಕ್ಸ್ನ ಎಲ್ಲೆತ್ಕೊಂಡೋಗಿ ಬೈಕಲ್ಲಿ ಹಾಕ್ತೀರಾ ಅಂತ. ನೋಡಿ, ಇವ್ರ ಮನೆ ಹತ್ರ ಎತ್ಕೊಂಬಂದು ಹಾಕ್ತೀವಿ. ನಮ್ಮ ತೋಟ ಹತ್ರ ಬಂದು ಗಾಡಿ ಬರೋದಿಲ್ಲ, ಇವ್ರದ್ದು ಟೆಂಪೋಗಳಿದೆಯಲ್ಲ ಇಲ್ಲಿ ಎತ್ಕೊಂಬಂದು ಹಾಕ್ತೀವಿ.
ಇವ್ರು ಬಂದು ಆಲ್ಮೋಸ್ಟ್ ತೊಂಡೆಕಾಯಿ ಹಾಕಿದ್ದಾರೆ, ಮತ್ತು ಚಪ್ಪರ್ ಬದನೆಕಾಯಿ ಹಾಕಿದ್ದಾರೆ, ಬೀನ್ಸ್ ಹಾಕಿದ್ದಾರೆ. ಎಲ್ಲ ಒಂದ್ಸರಿ ನೋಡ್ಕೊಂಡು ಬರೋಣ ಬನ್ನಿ. ತೊಂಡೆಕಾಯಿ ತೋಟ ಯಾರೆಲ್ಲ ನೋಡಿಲ್ಲ ನೋಡ್ಬಿಡಿ, ಇದೇ ತೊಂಡೆಕಾಯಿ ತೋಟ. ಹೊಯ್ ಹೊಯ್ ಹೊಯ್, ಮುಚ್ಚ ಬಾಯ್. ಏನಿಂದ ಸೌಂಡ? ಹೊಯ್ ಎಳ ಕುನ್ನಿ, ಹೊಯ್ ಮುಚ್ಚ ಬಾಯ್. ಓಹೋ, ಗೊಮ್ಮಳೆ ನೋಡಿ, ಗೊಮ್ಮಳೆ. ತೊಂಡೆಕಾಯಿ ತೋಟ ಬಂದು ಈ ರೀತಿಯಾಗಿರುತ್ತೆ. ಇದು ಬಂದು ಆರ್ಡಿನರಿ ತೊಂಡೆಕಾಯಿ, ಅಂದರೆ ಉದ್ದುದ್ದಾಗಿರೋದೆಲ್ಲ ಆರ್ಡಿನರಿ ತೊಂಡೆಕಾಯಿ. ಯಾವುದು ಸಣ್ಣಾಗಿ ಮೋಟಾಗಿರುತ್ತೋ ಅಷ್ಟು ಅದು ಬಂದು ಸ್ಪೆಷಲ್. ಸ್ಪೆಷಲ್ ಬಂದು ಈ ಸೈಜ್ ಇರುತ್ತೆ, ಈ ಸೈಜ್ ಇರುತ್ತೆ ಸ್ಪೆಷಲ್ ಬಂದು. ಇದು ಬಂದು ಆರ್ಡಿನರಿ. ಆ ಕಡೆ ಬಂದು ಬೀನ್ಸ್ ಏನೋ ಹಾಕಿದ್ದಾರೆ. ಹಾಗೆ ಫ್ರೆಂಡ್ಸ್, ಇವರು ಒಂದು ಸಂಪು ತೋರಿಸ್ಬೇಕು ಬನ್ನಿ. ಈ ಥರ ಒಂದು ದೊಡ್ಡ ಸಂಪು ನಮ್ಮೂರಲ್ಲೇ ಎಲ್ಲೂ ಇಲ್ಲ. ಸಿಕ್ಕಾಪಟ್ಟೆ ದೊಡ್ಡದು. ಈ ಥರ ಒಂದು ಸಂಪು ನಮ್ಮೂರಲ್ಲೇ ಇಲ್ಲ. ತುಂಬ ಚೆನ್ನಾಗಿದೆ, ಎಲ್ಲ ಕಾಂಕ್ರೀಟಲ್ಲಿ ಕಟ್ಟಿರೋದು. ಏನಂದರೆ ಎಕ್ಕದಕ್ಕೆ ಇಳಿಯೋದಕ್ಕೆ ಒಳ್ಳೆ ಮೆಟ್ಲುಗಳು ಕೂಡ ಹಾಕಿದ್ದಾರೆ, ತುಂಬಾ ಚೆನ್ನಾಗಿದೆ. ಅದು ಬಂದು ಬೀನ್ಸ್ ತೋಟ. ಇನ್ನು ಇವಾಗ ಬಂದು ಆಲ್ಮೋಸ್ಟ್ ದಾರ ಏನೋ ಹಾಕಿದ್ದಾರೆ, ಅದು ಏನಂದರೆ ಈ ರೇಟ್ ಏನಾನ ಸಿಕ್ಬಿಟ್ರೆ ಒಳ್ಳೆ ದುಡ್ಡಂತೂ ಆಗುತ್ತೆ. ಇವಾಗ ಬಂದು 1000 ರೂಪಾಯಿ ಇದೆ ಮಣ, ಕೆಜಿ ಬಂದು 100 ರೂಪಾಯಿ. ಓಕೆ, ಇದು ಬಂದು ಚಪ್ಪರ್ ಬದನೆಕಾಯಿ ತೋಟ. ಆಲ್ಮೋಸ್ಟು ಏನಂದರೆ ಎಲ್ಲ ಲಾಸ್ಟ್ ಆಗಿದೆ, ಕೊಯ್ದಾಕ್ತಾ ಇದ್ದಾರೆ. ಓಕೆ, ಈ ಚಪ್ಪರ್ ಬದನೆಕಾಯಿ ಕೊಯ್ಯಕ್ಕೆ ನಮ್ಮ ಫ್ರೆಂಡ್ ಬಂದಿದ್ದಾನಂತೆ, ಬನ್ನಿ ಅವ್ನು ಹೋಗಿ ಮಾತಾಡ್ಸ್ಕೊಂಡು ಬರೋಣ. ಎಲ್ಲೋದ ಇವನು?
ನೋಡಿ ಅಲ್ಲಿದ್ದಾನೆ. ಗೊಲ್ರಿ ಗೊಲ್ರಿ, ಏನು ಮಾಡ್ತಾ ಇದೆಯಪ್ಪ? ಏನು ಟ್ರಯಲ್ ನೋಡಿರೋದಾ? ಉಳಾಕಿವ್ರಾ? ಟ್ರಯಲ್ ನೋಡಿರೋದಾ? ಹೆಂಗೈತೆ ಭೂಮಿ ಅಂತ, ಹೆಂಗೈತೆ ಉಳಾಕಂತ? ಮೊನ್ನೆ ತೋಗಿದ್ದೆ ಇದು ಕುಚ್ಚುಗಳು ಉಣಾಕ. ಆ ಡ್ರಿಲ್ಲಿಂಗ್ ಹೊಡಿಯೋಗೆಲ್ಲೋಗಿದೆ. ಹಾಂ,
ಊರಿಗೆ ಹೋಗಿದ್ದಾ?
ಏನು ತಿನ್ನಾಕ?
ನಿಮ್ಗೆಲ್ಲ ಊರಾಗಿದ್ರಲ್ಲ.
ಹಾಂ ಹಾಂ, ಹೌದಾ? ಕೊಯ್ದಿದ್ದ
ಇಲ್ಲಿ ಇವಾಗಲೇ ಬಂದಿದ್ಲೆ.
ಬೆಳಗಿಂದ ಏನು ಮಾಡ್ಕೊಂಡಿದ್ದೆ?
ನಮ್ಮ ತೋಟದಾಗ ಬೆಲ್ಟ್ಕ ಔಷಧ.
ಹಾಂ ಹಾಂ, ಅದನ್ನು ಕೊಯ್ದ್ಬಿಟ್ಟು ಉರುಳ್ಸೋದಾ? ಕೊಯ್ದ್ಬಿಟ್ಟು ಉರುಳ್ಸಾಕ.
ಕೊಯ್ದಾಗ್ಬಿಟ್ಟು ತೆಗೆದ್ಬಿಡೋದು.
ಹಾಂ, ಹೆಂಗೆ ಹೆಂಗೆ ಕೊಯ್ತಾ ಇದೆಯಾ? ಉದ್ದದ ಕೊಯ್ತಾ ಇದೆಯಾ, ಅಡ್ಡಾಡ ಕೊಯ್ತಾ ಇದೆಯಾ? ತಿಂದ ಇಲ್ಲ ಇನ್ನ?
ಒಂದು ವರ್ಷ ಆಯ್ತು ಇಲ್ಲೇನೆ.
ಹಾಂ,
ಚಿತ್ರಾನ್ನ ತಿಂದಿರಾ?
ಚಿತ್ರಾನ್ನ ತಿಂದೆ, ಇನ್ನ ಮುದ್ದೆ ಬಿದ್ದಿಲ್ಲ.
ನಿಮಗೆ ತೋಟ್ಲಪ್ಪ ಕಗ್ಗು ಕಗ್ಗು
ಎಲ್ಲ ಉಣ್ಬಿಟ್ರಾ ಮುಳ್ಳಣ್ಣ?
ವಾ ಮಂಗಳವಾರ ಮಧ್ಯಾಹ್ನ
ಎಲ್ಲ ಉಣ್ಬಿಟ್ರಾ? ಮಧ್ಯಾಹ್ನ ಕುಂಡ್ಬಿಟ್ರಾ? ನಿನ್ನಂತ ಭೀಮನ್ ಬಂದರೆ ಉಣ್ದಿರ ಇರ್ತಾರ?
ಏನೋ ಏನೋ ಮಾಡ್ತಾ ಇದೀಯಾ?
ಹಾಂ,
ಏನೋ ಮಾಡ್ತಾ ಇದ್ಲಪ್ಪ ನನ್ನ ಮಗ.
ಯೂಟ್ಯೂಬಲ್ಲಿ ಬರ್ತೀಯ ಸ್ಕಲ್ದಿರ
ನೀ ಅರ್ಕತ್ತ ಯೂಟ್ಯೂಬ್లో ಇಟ್ಕೊಂಡು ತಾಕ್ರ.
ಹೆಂಗೆ ಕೊಯ್ಯೋದಂತ ವಿಡಿಯೋ ಮಾಡ್ತಾ ಇದ್ದೀನಿ ಮುಳ್ಳಣ್ಣ.
ಬಚ್ಕೊಂಡಿದ್ದು ಯಾರು
ಉಣ್ಣೇನು ಶೇಷ ಹುಡ್ರ 20,000 ರೂಪಾಯಿ ಎಲ್ಲ ಚಪ್ರ ಐಟ. ಮುಳ್ಳಣ್ಣ ನಿಮ್ಮದು ಬಗ್ಬೇಕಾ ಚಪ್ರ?
ನಾವ್ ಇನ್ನೂ ಹಾಕಿಲ್ಲ.
ಇನ್ನೇ ಅದ್ರಾಗ ಬೆಲ್ಟ್ ಹಾಕಿರೋದ ಕಡಿಗ್ಲಾಗ? ದುಡ್ಡು ಇಕ್ಕೊಂಡು ಯಾಕೆ ಸೊಮ್ಗೆ ವಸಲಾಡ್ತೀರ? ಹಾಕ್ಬಿಡಕ ಇಲ್ಲ.
ಕೊಡಂದ್ರೆ ಕೊಡಲ್ಲ. ಬಿಲ್ಡಪ್ ಅಂಗಡಿ ತಗೊಂಡು ಬಿಲ್ಡಪ್ ಹೇಳ್ತಾನೆ ₹10.
ಅಯ್ಯ ಅಯ್ಯ ಅಯ್ಯ, ನೀನು ಕೊಟ್ಟಿರೋ ಬಿಟ್ಟಿರೋ ಬಡ್ಡಿ ಫೈನಾನ್ಸ್ಗಳು ಸಾಲ್ತಾ?
ಅಂಗಡಿ ತಗೊಂಡು ಬಿಲ್ಡಪ್ ಹೇಳ್ತಾ ಇರ್ತಾನೆ.
ಹೆಂಗೆ ಹೆಂಗೆ ಕೊಯ್ತಾ ಇದೆಯಾ?
ನೀನ್ ಕದೀದ ಏನೋ ಮಾಡೋದ್ ಮಾಡ್ತಾ ಇರ, ಇಲ್ಲಿ ಕದೀರ ಆಫ್ ಮಾಡಲ್ಲ 20 ಮಗನೇ.
ಪಾಪ ನಮ್ಮ ಮುಳ್ಳೆಣ್ಣ ಯೂಟ್ಯೂಬಲ್ಲಿ ಬರಲಿ, ಎಲ್ಲ ನೋಡಲಿ ಅಂತ ಮಾಡ್ತಾ ಇದ್ರೆ ನನ್ನೇ ಬೈತೀಯ.
ಹಾಂ, ಇದೆಯಾ? ಆಮೇಲೆ ಬರ್ತೀನಿ.
ಕುಡ್ಗಲ್ಲ ಚೆನ್ನಾಗೈತಾ? ಹರಿತೈತಾ?
ಚೆನ್ನಾಗಿರೋದಕ್ಕೆಲ್ಲ ಕೊಯ್ತಾರ
ಅಲ್ಲ, ನಿನ್ ತಗ್ದಂಗೈತಾ ಇಲ್ಲ ಏನನ್ನ ತೆಳುವಾಗೈತಾ ಅಂತ ಕೇಳಿದ್ದು.
ನಿಂತಾರನೇ ಅಷ್ಟು ಮಂದಾಗರ.
ಹಂಗೆ
ಕೊಲ್ಮಿಕ್ ತಡ್ಸ್ಕೊಬರಕಾಗಿಲ್ಲ. ಓ, ಏನು ಸ್ಮೈಲ್ ಮಾಡ್ತೀಯಾ?
ಓಹೋ, ನನ್ನ ಮಗನ ಕುತ್ಕ ಏನ್ ಕುತ್ಕೊಂಡಿದ್ಯಾ ನನ್ನ ಮಗನು?
ಏನಪ್ಪ
ಯೂಟ್ಯೂಬಲ್ಲಿ ಬರ್ತಾ ಇದೀಯ ಅಂತ ಹೇಳಿದ್ದೆ ತಡ, ಏನು ಸ್ಮೈಲ್ ಮಾಡ್ತಾ ಇದೀಯ, ಏನು ಕತೆ?
ನನ್ನ ಲವಡ ಮಾಡ್ತಾ ಇದೀನಿ.
ಇಲ್ಲಿ ಸಿಕ್ಕಲ್ಲೇ
ಇಲ್ಲ ಆಯ್ತು ನನ್ ನೋಡಿದ್ರೆ ಸ್ಮೈಲ್ ಅಂತ ಸ್ಮೈಲ್.
ನೋಡ್ಕೊ, ಎಷ್ಟು ಜನ ಮೆಸೇಜ್ ಮಾಡ್ತಾರೆ ಹುಡುಗಿರೋ ನಿನ್ನ ಒಂದು ಪರ್ಸ್ನಾಲಿಟಿ ನೋಡಿ, ಅಷ್ಟು ಚೆನ್ನಾಗಿದೆ ನೋಡಕ.
ಕಲರ್ ಅದೇ ಕಲರು ಸುರುಗು ಎಲ್ಲ ಮೇಲೆ ಬಿದ್ದದೆ.
ಮುಳ್ಳೆಣ್ಣ ಹೊಟ್ಟೆಗೆ ಎಷ್ಟು ಹೋಗೈತೆ ಸುರ್ಗ,
రెండు చిన్న రూపాయలు పోయిಲ್ಲ ಅವ್ರದ್ಲೆ
ಏನ್ ಸುರುಗು
ದುಡ್ಡು ಕೊಟ್ಟಿದ್ರೆ
ಮೂಗಾಗ ಬಾಯಾಗ ಎಷ್ಟು ಹೋಗೈತ?
ನಿಮಗೆ ಮುನೀರಪ್ಪ ಗೊತ್ತಾವು ಮುನೀರಪ್ಪ
ಅದೇನು ವೈಟ್ ಶರ್ಟ್ ಎಲ್ಲ ಮಣ್ ಕಲರ್ ಮಾಡಕ್ ಕಾಫಿ ಕಲರ್ ತಿರ್ಗ್ಬಿಟ್ಟೈತ?
ಮನೆ ಕಲ್ಲೆತ್ತಿಲ್ಲ ಕೊತ್ತನ ಮಗನೇ.
ಹಾಂ, ಅವತ್ತಿಂದ ಹಂಗೆ ಇದೆಯಾ ಇದೇ ವೇಸ್ದಾಗ? ಥೂ,
ಓಕೆ ಫ್ರೆಂಡ್ಸ್, ಹಾಗೆ ತೋಟಕ್ಕೆ ಬಂದು ನಮ್ಮ ಫ್ರೆಂಡ್ ಬೇರೆ ಇಲ್ಲಿ ಕೆಲಸ ಮಾಡ್ತಾಯಿದ್ದ, ಅವನ್ನ ಮಾತಾಡಿಸ್ಕೊಂಡು ಹಾಗೆ ವಾಪಸ್ ಹೋಗಬೇಕು.
ತೋಟದಾಗ ಏನಣ್ಣ ಬೆಳೆ ಅದೊಂದೇನಾ? ಹಾಂ ಹಾಂ, ಏನು ರೇಟ್ ಎಕ್ಕಿದ್ದೆ, ನಿದ್ದೋದ ಇಲ್ಲ ರಾತ್ರಿ ಎಲ್ಲ?
ಓಕೆ, ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ವಿಡಿಯೋ ಹೇಗಿತ್ತು ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಹತ್ರ ಬರ್ಬಿಡಿ.
ರೇಟ್ ಎಕ್ಕಿದ್ದೆ, ನಿದ್ದೋದ ಇಲ್ಲ ರಾತ್ರಿ ಎಲ್ಲ?
ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಗೆ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ಮೆಸೇಜ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು.
ಹಾಂ, ಅದೇ ನಮ್ಮೂರಾಗ ಯಾರಿಗೂ ಅಷ್ಟು ಲ್ಯಾಟ್ರಿ ಹೊಡೆದಿಲ್ಲ, ನಿಂಗೆ ಅಷ್ಟು ಹೊಡೆದೈತೆ ಲ್ಯಾಟ್ರಿ ಬೀನ್ಸಾಗ.
ಓಕೆ, ಹೀಗೆ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಾಳೆ ಹೊಸ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ನಿಮ್ಮದೇ ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care.
ದೇವ್ರನ್ನ ಕೇಳ್ಕೊಂಡು ಕೇಳ್ಕೊಂಡು ಬಂದಿದ್ಯಾ,
ಇದೆಲ್ಲ ಬಂದು ಸೋಸೆಕಾಯಿ, ಇದು ಒಂದು ಸುರುಗು. ಅಂದರೆ ಇದೆಲ್ಲ ಕೊಯ್ದುಬಿಟ್ಟು ಮತ್ತು ಒಂದು ಕಡ್ಡಿಗಳು ಎತ್ಕೊಂಡು, ಕೋಟ್ ಕಡ್ಡಿಗಳನ್ನ ಎತ್ಕೊಂಡು ಎಲ್ಲ ಎತ್ತಿ ಆಚೆ ಕಡೆ ತೋಟದಿಂದ ಆಚೆ ಕಡೆ ತಳ್ತಾರೆ.
ನಾವಿದ್ದೀವಿ ವೇಸ್ಟ್. ಬೀನ್ಸಾಗ ನೀನು ದುಡ್ಡು ಮಾಡ್ದಂಗೆ ನಮ್ಮೂರಾಗ ಯಾರು ಮಾಡಿಲ್ಲ ನೋಡು.
ಅದಕ್ಕೋಸ್ಕರ ಈ ರೀತಿಯಾಗಿ ಕೊಯ್ತಾ ಇದ್ದಾರೆ. ಓಕೆ, ಈ ಕೆಲಸ ಹೇಗಿದೆ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ.
ಬಂದು ಒಂದು ನಿಮಿಷ ಇಲ್ಲೇ ಹೋಟ್ಲವ್ರು ಅವ್ರ ಗಾಡಿ ಇಲ್ಲ ಅಂತ ಅದಕ್ಕೆ ಕೇಳಿದ್ದು ನಿಂತ ಹೋಟ್ಲವ್ರ ಮನೆ ಹತ್ರ ಅದೇ ಯಾವ್ದನ್ನು ಬಂದರೆ ಹಂಗೆ ಈಸ್ಕೊಂಡು ಹೋಗ.
ಏ ಯಾಕೆ ನಮ್ಮ ಮುಳ್ಳೆ ಹಣ್ಣು ಮುದ್ದಿಗ್ಲಾಕಿಲ್ಲ ಅಂತ ನೀವು ಯಾವ್ದೋ ಚಿತ್ರಾನ್ನ ಹಾಕಿದ್ದೀರಾ, ಅದು ವರ್ಕ್ ಮಾಡಲ್ಲ ಪಾಪ.
ಏನ ಬಾಯ್, ಯಾಕೆ ಕಳಿಪಟ್ಟಿಲ್ಲಮ್ಮ? ಚಿತ್ರಾನ್ನ ಪೋಟೆಮ್ಮ, ಚಿತ್ರಾನ್ನ ಎಲ್ಲ ವರ್ಕ್ ಪಂಡ್ರದ್ಲೆ.